ಹೊಸಕೋಟೆ ನಗರದ 30ನೇ ವಾರ್ಡ್ನಲ್ಲಿ ಕಳೆದ 30 ವರ್ಷಗಳ ಹಿಂದೆ ಅಲ್ಲಿನ ಬಡಾವಣೆಗೆ SSM ಬಡಾವಣೆ ಎಂದು ನಾಮಕರಣ ಮಾಡಿದ್ರೂ ಸಹ ಈವರೆಗೂ ಯಾರೂ ಸಹ ನಾಮಫಲಕಗಳಾಗಲಿ ವಿಳಾಸದ ಗುರುತಿನ ಬೋರ್ಡ್ಗಳಾಗಲಿ ನೀಡಿಲ್ಲ. ಆದರೆ ನಗರಸಭೆ ಸದಸ್ಯರಾದ MV Somashekar ಅವರು ತಮ್ಮ ಸ್ವಂತ ಹಣದಿಂದ ನಾಮಫಲಕಗಳ ಬೋರ್ಡ್ಗಳನ್ನು ಕೊಡುಗೆಯಾಗಿ ನೀಡಿ ಮತ್ತೆ ನೂತನವಾಗಿ SSM ಬಡಾವಣೆ ಎಂದು ನಾಮಕರಣ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, SSM ಬಡಾವಣೆ ಎಂದರೆ ಸಂಜೀವಮ್ಮ ಶರಾಬ್ ಮುನಿಶಾಮಯ್ಯ ಎಂಬ ಹೆಸರಿನಿಂದ ಕಳೆದ 30 ವರ್ಷಗಳ ಹಿಂದೆ ನಾಮಕರಣ ಮಾಡಿದ್ರೂ ಸಹ ಯಾರೂ ನಾಮಫಲಕಗಳನ್ನು ಹಾಕಿಸಿಲ್ಲ. ಈ ಭಾಗದಲ್ಲಿ ಸಾಕಷ್ಟು ಮನೆಗಳಿದ್ದು ವಿಳಾಸ ಪತ್ತೆ ಮಾಡಲು ಬಹಳ ಕಷ್ಟಕರವಾಗಿತ್ತು. ಆದ್ದರಿಂದ ನಾನು ಈಗ ಅದೇ ಬಡಾವಣೆಗೆ SSM ಬಡಾವಣೆ ಎಂದು ನಾಮಫಲಕಗಳ ಬೋರ್ಡ್ಗಳನ್ನು ಹಾಕಿಸಿ ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನ ಆಚರಣೆ ಮಾಡಿ ವಿಶೇಷ ಪೂಜೆ ಮಾಡಿದ್ದೇವೆ ಎಂದರು.
ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಹಾಗೆ ವಿಜಯದಶಮಿ ಶುಭಾಶಯಗಳನ್ನು ಹೇಳ್ತಾ, ಇವತ್ತು SSM ಬಡಾವಣೆ ಅಂದರೆ ಸಂಜೀವಮ್ಮ ಶರಾಬ್ ಮುನ್ಶಾಮಯ್ಯ ಬಡಾವಣೆ ಅಂತೇಳಿ ಹೆಚ್ಚು ಕಡಿಮೆ 30 ವರ್ಷ ಆಗಿದೆ. ಇದು ಲೇಔಟ್ ಆಗಿ 30 ವರ್ಷ ಆಗಿದೆ. ಇಲ್ಲಿ ಸಾಕಷ್ಟು ಮನೆಗಳಿದೆ, ಸಾಕಷ್ಟು ಜನಸಂಪರ್ಕ ಇದೆ, ಇಲ್ಲಿ ಶಾಲೆ ಇದೆ, ಇದೇ ಥರ ಬೇಕಾದಷ್ಟು ಅಭಿವೃದ್ಧಿನೂ ಆಗಿದೆ. ಆದರೆ ನಮ್ಮ ಹೊಸಕೋಟೆನಲ್ಲಿ ಏನಾಗಿದೆ ಅಂತಂದರೆ ಎಲ್ಲ ಅಭಿವೃದ್ಧಿ ಆಗಿದೆ, ಎಲ್ಲ ಅನುಕೂಲಗಳಾಗಿದೆ, ಆ ಸ್ವಚ್ಛತೆಯಲ್ಲಿ ನಮ್ಮ ಹೊಸಕೋಟೆ ಹಿಂದುಳಿದಿದೆ. ಅದಕ್ಕೆ ಯಾರು ಕಾರಣ ಅಂತೇಳಿ ನಗರಸಭೆ ಕಾರಣ, ಈ ಕಡೆ ರಾಜಕಾರಣಿಗಳ ಕಾರಣ, ಈ ಕಡೆ ಸಾಮಾನ್ಯ ಜನ ಕಾರಣ, ಎಲ್ಲರೂ ಕಾರಣನೇ. ಯಾರು ಒಬ್ಬರು ಕಾರಣ ಅಂತೇಳಿ ಯಾರ ಮೇಲೆ ನಾವು ಹಾಕಿ ಬಿಡುವಂಥದ್ದು ವಿಷಯ ಅಲ್ಲ ಇದು. ಈಗ ಯಾಕಂದರೆ ಈಗ ನಾವು 6 ವರ್ಷ ಆಯಿತು ಹೆಚ್ಚು ಕಡಿಮೆ ನಾವು ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿ. ಅವತ್ತಿಂದ ನಾವು ಹಿಂದಿನಿಂದನೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡ್ಕೊಂಬರ್ತಾ ಇದ್ವಿ. ಅದ್ರ ಜೊತೆಗೆ ನಮಗೆ ಕಾವೇರಿ ನಗರ ಅನ್ನುವಂಥ ಒಂದು ದೊಡ್ಡ ವೇದಿಕೆ ಸಿಕ್ತು. ಆ ವೇದಿಕೆ ಮುಖಾಂತರ ಅಭಿವೃದ್ಧಿ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಸಹಬಾಳ್ವೆ ಆಗಿರ್ಬೋದು, ಎಲ್ಲ ಉತ್ತಮ ಆಲೋಚನೆಗಳನ್ನು ಇಟ್ಕೊಂಡು ನಾವು ಈ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಎಷ್ಟೇ ಜನಕ್ಕೆ ಮನವರಿಕೆ ಮಾಡಿದ್ರೂ ಕಸದ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡ್ತಾ ಇದ್ದೀವಿ ಸತತವಾಗಿ. ಪ್ಲಾಸ್ಟಿಕ್ ಸಮಸ್ಯೆಯಿಂದ ಏನೇನು, ಪ್ಲಾಸ್ಟಿಕ್ ಬಳಕೆಯಿಂದ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಮನವರಿಕೆ ಮಾಡ್ತಾ ಇದ್ದೀವಿ. ಇವತ್ತು ಮಳೆ ಬಂದರೆ ರಸ್ತೆಗೆ ಬರ್ತಾವೆ ನೀರುಗಳು. ಯಾಕೆ ಅಂದರೆ ಮೋರಿನಲ್ಲೆಲ್ಲ ಪ್ಲಾಸ್ಟಿಕ್ಕು ಅಡ್ಡ ಹಾಕ್ಕೊಂಡಿರ್ತದೆ.
ಆ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ ಅಂತಂದರೆ ಸುಮಾರು ಜನ ಇವತ್ತು ನಮ್ಮ ಕಾವೇರಿ ನಗರದವರೆಲ್ಲ ಹೇಳ್ತಾರೆ, ಅಂಗಡಿಗಳವರೆಲ್ಲ ನಿಮ್ಮ ಏರಿಯಾದವ್ರು ಬಂದರೆ ಪ್ಲಾಸ್ಟಿಕ್ ತಗೊಂಡು ಹೋಗಲ್ಲ, ಬ್ಯಾಗ್ ತೊಗೊಂಬರ್ತಾರೆ ಅನ್ನೋವಂಥ ಮಾತನ್ನು ಅಂಗಡಿಗಳವರು, ಈ ಸುತ್ತಮುತ್ತ ಅಂಗಡಿಗಳವರೆಲ್ಲ ಹೇಳ್ತಾರೆ. ಅದನ್ನೆಲ್ಲ ನಾವು ಮಾದರಿಯಾಗಿ ಇಟ್ಕೊಂಡು ಒಂದಷ್ಟು ದೊಡ್ಡ ಬದಲಾವಣೆ ಆಗಿದೆ ನಮ್ಮ ಕಾವೇರಿ ನಗರದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. 10 ವರ್ಷ ಸತತವಾಗಿ 10 ವರ್ಷ ಯಾವುದೇ ಸ್ಟಾರ್ಟ್ ಮಾಡಿ 3 ತಿಂಗಳು 6 ತಿಂಗಳ ವರ್ಷ ಮಾಡಿ ಬಿಟ್ಟಿಲ್ಲ. ಸತತವಾಗಿ 10 ವರ್ಷಗಳನ್ನು ಪೂರೈಸಿದೆ ನಮ್ಮ ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ತದೆ, ಬಹಳ ಹೆಮ್ಮೆನೂ ಇದೆ ನಮಗೆ. ಯಾಕೆಂತಂದ್ರೆ ಅಷ್ಟೊಂದು ಈಸಿ ಅಲ್ಲ 10 ವರ್ಷ ಪೂರೈಸುವಂಥದ್ದು. ಒಂದು ಸಂಘ ಸಂಸ್ಥೆ ಯಾವುದೇ ಒಂದು ಮನೇಲಿ ಒಬ್ಬ ಯಜಮಾನ್ ಕೂಡ ಒಬ್ಬ ಯಜಮಾನಿಕೆ ಮಾಡೋದು ಕೂಡ 10 ವರ್ಷ ಪೂರೈಸೋಕ್ಕಾಗಲ್ಲ. ಎಷ್ಟೋ ಸಮಸ್ಯೆಗಳು ಹುಡ್ತಾವೆ, ಬರೀ 4 ಜನ ಇದ್ರು ಮನೆಯಲ್ಲಿ. ಆದರೆ ಒಂದು ನೂರಾರು ಜನ ಸೇರಿಸ್ಕೊಂಡು ಒಂದು ಅಸೋಸಿಯೇಷನ್ ಮಾಡಿಕೊಂಡು ಎಲ್ಲರನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ತಮ್ಮಾರೆಡ್ಡಿ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಆದಂಥ VK master Venkatesh ಸರು ಮತ್ತು ಎಲ್ಲ ಟೀಮು ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ಅದನ್ನು ಮಾದರಿಯಾಗಿ ತಗೊಂಡು ನಾವು SSM ಬಡಾವಣೆಯಲ್ಲಿ ಒಂದು ಅಸೋಸಿಯೇಷನ್ ಮಾಡ್ಬೇಕಂತೇಳಿ ಸುಮಾರು ದಿವಸಗಳಿಂದ ವರ್ಷಗಳಿಂದನೇ ಅಂತ ಹೇಳ್ಬೋದು ಮೀಟಿಂಗಿಗೆ ಸೇರಿದ್ವಿ, ಎಲ್ಲ ಮಾಡಿದ್ವಿ. ಅದಕ್ಕೆ ಸಾಕಷ್ಟು ನಮಗೆ ಸಹಕಾರ ಸಿಗಲಿಲ್ಲ. ಈಗ ಈ ಮೀಟಿಂಗಲ್ಲಿ ಒಂದು ತಿಂಗಳ ಹಿಂದೆ ನಾವು ಶುರು ಮಾಡಿದಂಥ ಮೀಟಿಂಗಲ್ಲಿ ಸಾಕಷ್ಟು ಸಹಕಾರ ಸಿಕ್ತು. ಹೊಸಬರೆಲ್ಲನೂ ಇಲ್ಲಿ ಬಂದು ವಾಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಈಗ ಹೊಸದಾಗಿ ಸೇರ್ಕೊಂಡಿದ್ದಾರೆ. ಹಾಗೇನೆ ಮೂಲ ಈ ಲೇಔಟ್ ವಾರಸುದಾರರಾದಂಥ ನಮ್ಮ ಸಂಜೀವಣ್ಣವರು, ಸುರೇಶ್ ಅಣ್ಣವರು, ಮಂಜಣ್ಣವರು, ಹಾಗೆ ಇವರ ಸಂಜೀವಮ್ಮ ಶರ ಮುನ್ಶಾಮಯ್ಯ ಬಡಾವಣೆ ಅಂತೇಳಿ ಹೇಳಿದೆ. ಇವರ ವಂಶಸ್ಥರೆಲ್ಲನೂ ಇಲ್ಲಿ ಸುಮಾರು ಜನ ವಾಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಂದು ಈ ಒಂದು ಏನು ನಮ್ಮ ರಸ್ತೆ ನಾಮಫಲಕ, ಅಡ್ರೆಸ್ ಬೋರ್ಡ್ಸು, ಈ ಅಡ್ರೆಸ್ ಬೋರ್ಡ್ಸು ಇಲ್ಲಿ ಸಮಸ್ಯೆ ಇದ್ದಿದ್ರಿಂದ ನಾವು ಸುಮಾರು ದಿವಸದಿಂದ ಅನ್ಕೊಂಡ್ವಿ, ಇಲ್ಲೆಲ್ಲ ಆರ್ಚ್ ಎಲ್ಲ ಮಾಡ್ಬೇಕಂತೇಳಿ ನಾವು ಸಂಜೀವಣ್ಣವರೆಲ್ಲ ಮಾತಾಡ್ಕೊಂಡಿದ್ವಿ. ಬಟ್ ಇಲ್ಲಿ ಲೈನ್ಗಳಿರೋದ್ರಿಂದ ಆರ್ಚ್ ಮಾಡೋದಕ್ಕೆ ಅವಕಾಶ ಇಲ್ಲ, ಮತ್ತು ಸಮಸ್ಯೆ ಆಗ್ತದೆ ಅಂತೇಳಿ ಅದನ್ನು ಸದ್ಯಕ್ಕೆ ಮಾಡಿಲ್ಲ. ಈ ನಾಮಫಲಕಗಳನ್ನು ನಾವು ಎಲ್ಲ ಅಡ್ರೆಸ್ ಬೋರ್ಡ್ಸ್ ಮಾಡುವಂಥ ಮುಖಾಂತರ ನಮ್ಮ ಅಸೋಸಿಯೇಷನ್ಗೆ ಒಂದು ಏನು ಹೇಳ್ತಾರೆ ಹುರುಪು ತುಂಬುವಂಥ ಕೆಲಸ ನಾನು ಮಾಡಿದ್ದೀನಿ ಅಷ್ಟೇ. ಇದೇನು ದೊಡ್ಡ ಕೆಲಸ ಅಲ್ಲ, ಇದು ಬೇಕಾದಷ್ಟು ಮಾಡೋವಂಥದ್ದಿದೆ. ನಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಅಸೋಸಿಯೇಷನ್ಗೆ ನಮ್ಮ ಇಲ್ಲಿ ಇರ್ತಕ್ಕಂಥ ನಿವಾಸಿಗಳು, ಮುಖಂಡರು ಎಲ್ಲ ಸೇರಿ ಸಹಕಾರ ಕೊಟ್ಟಿದ್ದೆ ಆದರೆ ಅದರ ನಮ್ಮ ಕಾವೇರಿ ನಗರ, ಎರಡನೇ ಕಾವೇರಿ ನಗರ ಇದನ್ನು ನಮ್ಮ SSM ಬಡಾವಣೆನ ಮಾಡಬೇಕನ್ನುವಂಥ ಆಸೆ ಆಲೋಚನೆಗಳು ನಮಗಿದೆ. ದಯಮಾಡಿ ಎಲ್ಲರೂ ನಮ್ಮ ಇಲ್ಲಿ ವಾಸಿಗಳು ನಿವಾಸಿಗಳೆಲ್ಲರೂ ಸೇರಿ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ, ಏನು ಇದು ಯಾರ ಮನೆ ಹತ್ರ ಹೋಗಿ ಮಾಡೋವಂಥದ್ದಲ್ಲ ಅಥವಾ ಯಾರಿಗೋ ಬೇರೆಯವ್ರಿಗೆ ಮಾಡೋವಂಥದ್ದಲ್ಲ, ನಮ್ಮ ಮನೆಗಳ ಮುಂದೆ ನಾವೇನು ಸ್ವಚ್ಛವಾಗಿ ಇಟ್ಕೊಳ್ತೀವಿ ಅದು ಮಾಡ್ಕೊಂಡ್ರೆ ಇವೇನು ಬೇಕಾಗಿರಲಿಲ್ಲ. ಆದರೆ ಎಷ್ಟೋ ಜನ ಒಂದು 10 ಜನಕ್ಕೆ ಕಾಳಜಿ ಇದ್ರೆ 100 ಜನ ಸಮಸ್ಯೆ ಸೃಷ್ಟಿ ಮಾಡೋಂಥವ್ರು ಇದ್ದಾರೆ. ನೋಡಿ, ಇಲ್ಲಿ ಕಸದ ಸಮಸ್ಯೆ ಸುಮಾರು ವರ್ಷಗಳಿಂದ ಇದೆ. ಇಲ್ಲಿ ಬೇಕಾದಷ್ಟು ಸರಿ ಪ್ರಯತ್ನಗಳು ಮಾಡಿದ್ವಿ, ಕಸ ಎತ್ಸಿ ಇಲ್ಲೆಲ್ಲ ಕಾಂಕ್ರೀಟ್ ಹಾಕ್ಸಿ, ರಂಗೋಲಿಗಳು ಹಾಕ್ಸಿ, ಹೆಣ್ಮಕ್ಳನ್ನೆಲ್ಲ ಇಟ್ಕೊಂಡು ರಂಗೋಲಿಗಳು ಹಾಕ್ಸಿ, ದೇವ್ರುಗಳನ್ನ ಇಡ್ಸು ಎಲ್ಲ ಮಾಡಿದ್ವಿ. ಸ್ಕೂಲ್ ಅವರು ಪಾಪ ಒಂದು ವರ್ಷದಿಂದ ಅವರು ಪ್ರಯತ್ನ ಮಾಡ್ತಾ ಇದ್ರು. ಸ್ವಲ್ಪ ದಿವಸ ಮಾಡ್ತಾರೆ, ಮತ್ತೆ ಬಂದು ತಂದು ಇಲ್ಲಿ ಹಾಕ್ತಾರೆ. ಈ ಕಸದ ಸಮಸ್ಯೆ ಒಂದು ದೊಡ್ಡ ಪಿಡುಗಾಗಿದೆ. ಈ ಪಿಡುಗನ್ನು ಹೋಗಲಾಡಿಸ್ಬೇಕಾದ್ರೆ ಸಾಮಾನ್ಯ ಮನುಷ್ಯ, ಜ್ಞಾನ ಇರ್ತಕ್ಕಂಥವನು ಎಚ್ಚೆತ್ಕೋಬೇಕು. ಇವತ್ತು ಎಷ್ಟೋ ವಿದ್ಯಾವಂತರು, ಬುದ್ಧಿವಂತರು ಎಲ್ಲ ಕಸ ತಗೊಂಬಂದು ಎಲ್ಲಂದ್ರೆ ಎಲ್ಲ ಎಸಿತಾ ಇದ್ದಾರೆ. ಇದು ವಿಪರ್ಯಾಸ. ಏನೋ ಬುದ್ಧಿ ಇಲ್ದವರು, ವಿದ್ಯೆ ಇಲ್ದವ್ರು ಮಾಡಿದ್ರೆ ಅದೇನೋ ಗೊತ್ತಿಲ್ಲ ಅಂತ ಹೇಳ್ಬೋದು. ಆದ್ರೆ ಇವತ್ತು ವಿದ್ಯೆ ಬುದ್ಧಿ ಎಲ್ಲ ಇರ್ತಕ್ಕಂಥವ್ರು ಈ ಕಸ ಎಲ್ಲಂದ್ರೆ ಎಲ್ಲ ಎಸಿತಾ ಇದ್ದಾರೆ. ನಗರಸಭೆಯಿಂದ ದಿನ ಬಿಟ್ಟು ದಿನ ಕಸದ ಗಾಡಿ ಬರ್ತದೆ. ಏನಾದ್ರು ಸಮಸ್ಯೆ ಆದ್ರೆ ಒಂದ್ ದಿವಸ ಲೇಟ್ ಆಗ್ತದೆ ಅಷ್ಟೇ. ದಯಮಾಡಿ ಎಲ್ಲ ಬಂದು ಕಸದ ಗಾಡಿಗೆ ಕಸ ಕೊಡಬೇಕು. ಈ ನಗರವನ್ನ ಸ್ವಚ್ಛತೆಯತ್ತ ಕೊಂಡೊಯ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತಾ ಎಲ್ರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾವೇರಿ ನಗರ ಮಾದರಿಯಾಗಿ ಇಟ್ಕೊಂಡು ಕಾವೇರಿ ನಗರದ ನಿವಾಸಿಗಳು ಮತ್ತು SSM ಬಡಾವಣೆಯ ನಿವಾಸಿಗಳು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ರಿ. ಎಲ್ಲ ಬಂಧುಗಳೇ, ಈ 2015ನೇ ಇಸ್ವಿನಲ್ಲಿ ನಾವು ಕಾವೇರಿ ನಗರದಲ್ಲಿ ಅಸೋಸಿಯೇಷನ್ ಮಾಡಿದಾಗ ಅಲ್ಲಿ ಕೂಡ ಅಡ್ರೆಸ್ ಬೋರ್ಡ್ಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು, ಡಾಕ್ಟರ್ ತಮ್ಮಾರೆಡ್ಡಿ ಅವರು ಮತ್ತು ನಮ್ಮ ನಿವಾಸಿಗಳು ಕೆಲವರೆಲ್ಲ ಸೇರಿಕೊಂಡು ಡಾಕ್ಟರ್ ಗಿರಿರಾಜ್ ಅವ್ರನ್ನ ಕೇಳ್ಕೊಂಡಾಗ ಅವರು ಬೋರ್ಡ್ಗಳನ್ನ ಮಾಡಿಸ್ಕೊಟ್ರು. ಅಲ್ಲಿಂದ ಆಚೆಗೆ ಅದು ಮೇಯ್ನು ಕ್ರಾಸು ಎಲ್ಲ ಕೂಡ ಅವ್ಯವಸ್ಥೆ ಮಾಡಿಕೊಂಡ್ರು. SSM ಬಡಾವಣೆಯನ್ನು ಕೂಡ ಕಾವೇರಿ ನಗರ ಅಂತ ಸೇರಿಸ್ಕೋಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ಆವಾಗ ಅಲ್ಲಿ ಸೇರಿಸ್ಕೊಳ್ಳೋಕ್ಕಾಗಿಲ್ಲ. ಎಲ್ದಿದ್ರೆ ಇಲ್ಲಿವರೆಗೂ ಕೂಡ ನಾವು ಕಾವೇರಿ ನಗರನ್ನೇ ಮಾಡ್ಕೋಬೇಕಾಗಿತ್ತು 2015ರಲ್ಲೇನೆ. ಆದರೆ ಇತ್ತೀಚೆಗೆ ನಮ್ಮ ಕಾವೇರಿ ನಗರನ ಅನುಸರಿಸ್ಕೊಂಡು ಇಲ್ಲಿ ಇವರು ಕೂಡ ಒಂದು ಸ್ವಚ್ಛತಾ ಇದರಲ್ಲಿ ಭಾಗವಹಿಸ್ಕೋಬೇಕು ಮತ್ತು ಒಂದು ಅಸೋಸಿಯೇಷನ್ ಮಾಡ್ಕೋಬೇಕು, ಅಭಿವೃದ್ಧಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ದಾಟಿನಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು. ಅದಕ್ಕೆ ಆವತ್ತು ನಾವು ಗಿರಿರಾಜ್ ಅವ್ರನ್ನ ಕೇಳ್ಕೊಂಡಿದ್ವಿ, ಅವರು ಮಾಡಿಕೊಟ್ರು ಪಾಪ. ಆದರೆ ಇಲ್ಲೂ ಕೂಡ ಅಡ್ರೆಸ್ಸೇ ಇರಲಿಲ್ಲ. ಅದು ನಮ್ಮ ಬಸಪ್ಪನವ್ರು ಹೇಳ್ದಂಗೆ ಆ ಬೀದಿಗಳಲ್ಲಿ ಯಾವುದೋ ಓಂ ಶ್ರೀ ಸ್ಕೂಲು ರೋಡು, ಇಲ್ಲ ಅಂತಂದರೆ ಸ್ವಿಮ್ಮಿಂಗ್ ಪೂಲ್ ರೋಡು, ಇದು ಬಿಟ್ಟರೆ ಇನ್ನೇನು ಅಡ್ರೆಸ್ ಇಲ್ಲ. SSM ಬಡಾವಣೆ ಇದು ಬಿಟ್ಟರೆ ಅಡ್ರೆಸ್ ಇಲ್ಲ ಇಲ್ಲಿ. ಹಾಗಾಗಿ ಸೋಮಶೇಖರ್ ಅವ್ರಿಗೆ ಸುಮಾರು ಒಂದು ತಿಂಗಳ ಹಿಂದೆ ಅಂತ ಕಾಣುತ್ತೆ, ಇವರೆಲ್ಲ ಕೇಳ್ಕೊಂಡ್ರು, ಸರ್ ನಮಗೆ ಒಂದು ಸ್ವಲ್ಪ ಬೋರ್ಡ್ಗಳೆಲ್ಲ ಹಾಕೊಂಡ್ಬಿಡ್ಬೇಕು ಅಡ್ರೆಸ್ಗೆ ಅಂತ ಅಂದ್ಬಿಟ್ಟು. ಅವರು ಆಯಿತು ಒಂದು ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತಂದಂದರು. ಅಂದಮೇಲೆ ಒಂದು ತಿಂಗಳೂ ಆಗಿಲ್ಲ, ನನ್ನ ಅಂದಾಜು ಒಂದು ಅರ್ಧ ತಿಂಗಳ ಮುಕ್ಕಾಲು ತಿಂಗಳು ಅಷ್ಟರೊಳಗಾಗಿ ಅವ್ರ ಸ್ವಂತ ದುಡ್ಡಿನಲ್ಲಿ ಎಷ್ಟು ಎಷ್ಟು ದುಡ್ಡು ಖರ್ಚಾಯಿತೋ ಗೊತ್ತಿಲ್ಲ ನನಗೆ, 70-80 ಸಾವಿರ ಆಗಿರ್ಬೋದು ಅಂತ ಕಾಣುತ್ತೆ. ಎಲ್ಲ ಅವರೇ ಸ್ವಂತ ಕೈಯಿಂದ ಹಾಕ್ಕೊಂಡು ಈ ಕೆಲಸನ ಮಾಡ್ಕೊಂಡಿದ್ರು. ನಿಜವಾಗ್ಲೂ ಕೂಡ ಅವರ ನೇತೃತ್ವದಲ್ಲಿ ಇದು ಮಾಡಿರ್ತಕ್ಕಂಥದ್ದು ತುಂಬ ಅನುಕೂಲ ನಿಮಗೆ. ಇಬ್ಬರು ಏನು ನಗರಸಭಾ ಸದಸ್ಯರುಗಳಿದ್ದಾರೆ, ಈ ಕಡೆ ನವೀನ್ ಇದ್ದಾರೆ, ಈ ಕಡೆಗೆ ಸೋಮಶೇಖರ್ ಇದ್ದಾರೆ. ಈ ವಾರ್ಡ್ನಲ್ಲಿ.
ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ, ವಿಜಯದಶಮಿ ಇವೆಲ್ಲರ ಶುಭಾಶಯಗಳನ್ನು ನಾನು ಕೋರೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಡಾಕ್ಟರ್ ತಮ್ಮಾರೆಡ್ಡಿ ಅಂತ, ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿದ್ದೀನಿ. ಮತ್ತು ಇಲ್ಲಿ ಏಕೆ ಅಂತಂದೇಳಿ ಹೇಳಿದ್ರೆ, ಇಲ್ಲಿ ನಾವು ಸಾಕಷ್ಟು ದಿನದಿಂದ ಈ ವಿಚಾರನ ಹೇಳ್ತಾ ಇದ್ರು ಅವರು. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ತುಂಬ ಸರಳವಾಗಿ ನಾನು ಹೇಳಬೇಕು ಅಂತಂದೇಳಿ ಹೇಳಿದ್ರೆ, ನಮ್ಮ ಕಾವೇರಿ ನಗರ ಒಂದೇನೇ ಒಂದು ಬೆಳೀಲಿ ಅಥವಾ ಅಲ್ಲಿ ಮಾತ್ರ ಸ್ವಚ್ಛತಾ ಕಾರ್ಯಕ್ರಮ ನಡೀಲಿ, ನಮ್ಮನ್ನೆಲ್ಲ ನೋಡಿದ್ದು ಓ ಇವರೇನೋ ಮಾಡ್ತಾ ಇದ್ದಾರೆ ಅಂತಂದೇಳಿ ಹೇಳಿದ್ದು ಇನ್ನೊಂದಷ್ಟು ಜನ ಒಂದು ಏನೋ ಒಂದು ಮನಸ್ಸಿನಲ್ಲಿ ಏನೋ ಪಾಸಿಟಿವೋ ಅಥವಾ ನೆಗೆಟಿವೋ ಬರುತ್ತೆ ಅಂತ ಅಲ್ಲ. ನಮ್ಮ ಉದ್ದೇಶ ವೆರಿ ಸ್ಪಷ್ಟವಾಗಿದೆ. ನಮ್ಮನ್ನು ನೋಡಿ ಇನ್ನೊಂದಷ್ಟು ಜನ ಇದನ್ನು ಅನುಕರಣೆ ಮಾಡಿ ಅನುಸರಿಸಿದ್ರೆ ಅದಕ್ಕೆ ನಿಜವಾಗ್ಲೂ ಮೆರುಗು ಬರುತ್ತೆ. ಈ ಸ್ವಚ್ಛತಾ ಕಾರ್ಯಕ್ರಮ ಅನ್ನೋದಕ್ಕೆ ಒಂದು ಅರ್ಥಪೂರ್ಣ ಆಗ್ತದೆ ಅಂತಂದೇಳಿ ಹೇಳಿದ್ದು. ಇದು ಯಾಕೆಂದರೆ ನಮ್ಮನೆ ಒಂದು ಸ್ವಚ್ಛ ಆದರೆ ಸಾಕಾಗೋದಿಲ್ಲ, ಪ್ರತಿಯೊಂದು ನಮ್ಮ ನಮ್ಮ ಪ್ರದೇಶ ಸ್ವಚ್ಛವಾಗಬೇಕು, ನಮ್ಮ ಒಂದು ನಗರ ಸ್ವಚ್ಛ ಆಗಬೇಕು, ನಮ್ಮ ರಾಜ್ಯ ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು. ಇವುಗಳಾದಾಗ ಮಾತ್ರ ನಾವೆಲ್ಲೋ ಒಂದು ಕಡೆ ಅಭಿವೃದ್ಧಿ ಅಂತಂದೇಳಿ ಹೇಳೋದಕ್ಕೆ ನನಗೆ ಅದು ತುಂಬ ಇಷ್ಟ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.